ಯಾರು ನೀವು? ಮೈ ಮೇಲೆ ಕಬರ್ ಐತಿಲ್ಲ ನಿಮ್ಗೆ? ಹರೇದ ಹುಡುಗರ್ ಅನ್ಕಂಡ್ರ ಹಾಯ್ಕೊಂತ ಹೋಗ್ತೀರಾ.
ಯಾರೋ ನೀನು? ಗೂಳಿ ತರ ಮೇಲೆ ದಾಳಿ ಮಾಡ್ತಾ ಇದೆಯಲ್ಲ, ಯಾಕೆ? ಎರಡು ಕೊಂಬು ಬಂದವೇನು?
ನಾನು ಗೂಳಿ ತರ ಕಾಲು ಕೆದರಿ ಗುದ್ದಿದ ಅಂದ್ರೆ ಗೂಗಲ್ ಅಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ನೀನ್ ಮಹಾರಾಜನ ಮಗಳೇನೆ, ಹೋಗಿ.
You are country brute. ಏನೋ ನನಗೆ ಈ ರೀತಿ ಮಾತಾಡ್ತಾ ಇದ್ಯಾ? ನಾನು ಈ ಊರಿನ ಶ್ರೀಮಂತ, ಆಗರ್ಭ ಶ್ರೀಮಂತ ರಂಗೇಗೌಡನ ತಂಗಿ. Mind your language.
ನೀನು ಯಾರಾದ್ರೆ ನನ್ಗೇನು, ಹೋಗ್ಯಲ್ಲಿ. ರಂಗೇಗೌಡನ ತಂಗಿ ಆದ ಮಾತ್ರಕ್ಕೆ ನಿಂಗೆ ನಡು ಕೊಂಬಿರುತ್ತ?
ಏನೋ ನಾನು ಅವಾಗ ನಿನ್ನನ್ನು ನೋಡ್ತಾನೆ ಇದ್ದೀನಿ, ಮೈ ಮೇಲೆ ಕಬರಿಲ್ದೆ ಮಾತಾಡ್ತಾ ಇದೆಯಲ್ಲ, ಒಂದು ಹೆಣ್ಣಿಗೆ ಈ ರೀತಿ ಮಾತಾಡ್ಲಿಕ್ಕೆ ನಾಚಿಕೆ ಆಗೋದಿಲ್ವಾ ನಿನ್ಗೆ?
Hello, excuse me. Give respect and take respect. My education is university B A final year, Dharwad. ನಾಲ್ಕು ಅಕ್ಷರ ಕಲ್ತೆ ಅಂದ ಮಾತ್ರಕ್ಕೆ ಮೈಯಲ್ಲಿ ಕೊಬ್ಬು ತುಂಬಿಕೊಳ್ಳೋದಲ್ಲ.
ನೋಡು, ಈ ರ್ಯಾಪ್ ಹಾಕ್ ರೇವತಿ ಅಂದ್ರೆ ಬೆಂಕಿ ಇದ್ದ ಹಾಗೆ. ನನ್ನನ್ನ ಕೆಣಕಿದ್ಯಾ ಆದ್ರೆ ಸುಟ್ಟು ಬೂದಿ ಆಗ್ತೀಯಾ. ನಾನು ರಂಗೇಗೌಡನ ತಂಗಿ ರೇವತಿ, ಮೈ ಮೇಲೆ ಕಬರಿರ್ಲಿ.
ಈ ಭರತ ಗಡಿ ಕಾಯುವ ಸೈನಿಕನಾಗ್ತಾನೆ ಹೊರತು ಸೇವಕನಾಗಲ್ಲ. ಹಣದ ಮದದಲ್ಲಿ ಮೈ ಪುಳಕಿಸುವ ಸೊಕ್ಕಿನ ಎಣ್ಣೆ ನಿನಗೆ ತಕ್ಕ ಉತ್ತರ ಕೊಡದೇ ಬಿಡಲ್ಲ.
ಅರವತ್ತು ಹಳ್ಳಿಯ ಅರಸ, ರಾಜಕೀಯ ರಾಜ ಹುಲಿ, ರಂಗೇಗೌಡನ ತಂಗಿಗೆ ಬಾಯಿಗೆ ಬಂದಂತೆ ಮಾತು.
ನಿಮ್ಮಣ್ಣ ರಂಗೇಗೌಡ ಬಾರಿ ಗಣಂದಾರಿ, ದೊಡ್ಡ ಗಣಸನೆ. ಮೊನ್ನೆ ನೋಡಿದನೆ ಅವನ ಪೌರುಷ. ಬಡದನು ರಕ್ತನು ಕುಡಿಯುವ ನರ ವ್ಯಾಘ್ರದನ.
ಈ ಬೆಂಗಳೂರು ಬೆಡಗಿ ಹಳ್ಳಿ ಹುಡುಗಿ ಈ ರ್ಯಾಪ್ ಹಾಕ್ ರೇವತಿ ಅಂದ್ರೆ ಕತ್ರಿನಾ ಕೈಫ್ ತರ ವಯಸ್ಸು, ಐಶ್ವರ್ಯ ರೈ ಅಂತ ಆಯಸ್ಸು, ಒಟ್ನಲ್ಲಿ ಹೇಳ್ಬೇಕಂದ್ರೆ ವೆರಿ ಹಾಟ್ ಗರ್ಲಿ ರೇವತಿ.
ನೀನು ಕತ್ರಿನಲ್ಲ, ಐಶ್ವರ್ಯ ರೈನೂ ಅಲ್ಲ, ಕರೀನೂ ಅಲ್ಲ. ನಮ್ಮ ಊರಿಗೆ ಬಂದು ಒಕ್ಕರಿಸಿರುವ ಮಹಾಮಾರಿ corona. Stay home, stay safe. Mask ಹಾಕೊಂಡು ಡಿಸ್ಟೆನ್ಸ್ ಮೇಂಟೈನ್ ಮಾಡು, ಹೋಗೆ.
You country brute, ನನಗೆ ಕೊರೋನಾ ಇದೆ ಎಂದು ಹೀಯಾಳಿಸಿ ಬೊಗಳುವೇನೋ ಬಡ್ಡಿ ಮಗನೇ? ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಮಾತ್ನಲ್ಲಿ ಹಿಡಿತಾ ಇರ್ಲಿ.
ಅಮ್ಮನೇ, ಕೊರೋನಾಕ ಶ್ರೀಮಂತರು ಬಡವರು ಅಂತ ಗೊತ್ತಿಲ್ಲ. ಒಮ್ಮೆ ಬಂತು ಹತ್ತು ಹೊತ್ಕೊಂಡು ಹೋಗ್ತೈತೆ.
ನೋಡು ನೋಡು, ಈ ನಿನ್ನ ಬಂಡ ಧೈರ್ಯ, ನಿನ್ನ ಮಾತು ಕೇಳ್ತಾ ಇದ್ರೆ ನಾನು ನಿಮ್ಮನ್ನೆಲ್ಲೋ ನೋಡ್ದಾಗಿದೆ. ಹೌದು, ನೀನು ಕಬಡ್ಡಿ ಟೀಮ್ ಕ್ಯಾಪ್ಟನ್ ಭರತ್ ಅಲ್ವಾ?
ಹೌದು, ನನ್ನ ಬಗ್ಗೆ ನಿಮಗೆ ಹೇಗೆ ಗೊತ್ತು? ಅಂದರೆ ನೀವು ನಮ್ಮ ಹೈಸ್ಕೂಲ್ನ ಫ್ಯಾಷನ್ ಶೋ ಅಲ್ಲಿ ಫಸ್ಟ್ ಬಂದ ರ್ಯಾಂಪಕ್ ರೇವತಿ ಅಲ್ವಾ?
ಏ ಓ ಮೈ ಗಾಡ್, ನನ್ಗೆ ಹೇಗ್ ನೆನ್ಪಾಯ್ತು? ನಾನು ನಾನು ಕಣೋ ರೇವತಿ. ಅವತ್ತು ಹೈಸ್ಕೂಲ್ನಲ್ಲಿ ಇಬ್ರು ಜಗಳನೇ ಆಡ್ತಾ ಇದ್ವಿ. ಈಗಲೂ ಜಗಳದಿಂದನೇ ಕೂಡಿದೆ ನಮ್ಮಿಬ್ಬರ ಸ್ನೇಹ.
ಸಾರಿ ಕಣೆ ರೇವತಿ, ನೀನು ಯಾರಂತ ಗೊತ್ತಿಲ್ಲದೆ ಬೇದು ಬಿಟ್ಟೆ. ಅವಾಗ ಗೊನ್ನೆ ಸುರಿಸುತ್ತಾ ಜೋಡ್ ಜಡೆ ಹಾಕೊಂಡು ಬರ್ತಿದೆ. ಇವಾಗೇನೆ ಭಾರಿ ಜಬರ್ದಸ್ತಾಗಿ ಬೆಳೆದು ನಿಂತಿದ್ಯಾ?
ಹೇ ಭರತ್, ಅಂದು ನಾನು ನೀನು ಕೂಡಿ ಆಡಿದ ಆ ಆಟ ಮರೆಯೋದುಂಟೆ?
ನಾನು ಬಿ ಎ ಎಕ್ಸಾಮ್ ಅನ್ನು ನೈಂಟಿ ಏಟ್ ಪರ್ಸೆಂಟೇಜ್ ತೆಗೆದು ಪಾಸ್ ಆಗಿದ್ದೇನೆ. ಈ ರಾಜ್ಯಕ್ಕೆ ಪ್ರಥಮ ಬಂದಿದ್ದೇನೆ.
ಓಹೋ,
ಸೈನಿಕನಾಗ್ಬೇಕನ್ನೋದೇ ನನ್ನ ಮುಂದಿನ ಗುರಿ.
ಓಹೋ, ನಾನು ಸೈನಿಕನ ಕೈ ಹಿಡಿಬೇಕೆನ್ನುವ ಆಸೆ ಈಗ ಈಡೇರ್ತಾ ಇದೆ. I am full happy.
ಅಂದರೆ ನಿನ್ನ ಮಾತಿನ ಅರ್ಥವೇನು ರೇವತಿ?
ನೋಡು ಭರತ್, ನಾನು ನಿನ್ನ ಮನಸಾರೆ ಇಷ್ಟಪಡ್ತಾ ಇದ್ದೀನಿ. I love you Bharat.
ನೋಡ ರೇವತಿ, ನೀವು ಶ್ರೀಮಂತರು, ನಾನೊಬ್ಬ ಹೊಲದಲ್ಲಿ ದುಡಿಮೆ ಮಾಡುವ ರೈತನ ತಮ್ಮ. ನೀನು ಆಕಾಶ, ನಾನು ಭೂಮಿ, ಒಂದಕ್ಕೊಂದು ಸಂಬಂಧವೆಲ್ಲಿ?
ನೋಡು ಭರತ್, ಆಕಾಶದಲ್ಲಿರುವ ಮಳೆ ಭೂಮಿಗೆ ಬಿದ್ದಾಗ್ಲೇ ಈ ಭೂಮಿ ಹಸಿರಾಗೋದು. ನೋಡು, ದಯವಿಟ್ಟು ಇಲ್ಲ ಅನ್ಬೇಡ, ಪ್ಲೀಸ್ ನನ್ನ ಪ್ರೀತಿನ ಒಪ್ಕೋ.
I love you Revathi. ಈ ನಿನ್ನ ಪ್ರೇಯಕನಿಗೆ ನುಡಿಸುವ ಒಂದು ಪ್ರೇಮ ಗೀತೆ. ನಡೂರಾಗ ಕಡದರ ಕಡಲೆ ಕರಕಿನ ಬಿಡದಲ್ಲ.
ಪ್ರೇಮ ಬರಹ ಚಿರನೂತನವೇ ಪ್ರೇಮ.
ಪ್ರೇಮ ಬರಹ ಕೋಟಿ ಬರಹ ಪ್ರೇಮ ಬರಹ. ಯಾರೋ ನೀನ್ಯಾರೋ, ಯಾರೋ ನಾನ್ಯಾರೋ, ನಾವೀಗ ಸೇರಿರಲು ಪ್ರೇಮದ ಸೆಳೆತವು ಕಾರಣವು. ಪ್ರೀತಿ ಮಾಡುವವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಪ್ರೇಮ ಈ ಪ್ರೇಮ ಪ್ರೇಮ ಬಲನ ಸುಮಯವೀ ಪ್ರೇಮ. ಈ ಪ್ರೇಮಿರಲು ಈ ಭೂಮಿರಲು ಈ ಬಡಗುಡು ಪ್ರೇಮ ಹೆಸರು ಪ್ರೇಮ.
ಮಾಡುವವರು ಲೋಕದಲ್ಲಿ ಪಾಪ ಮಾಡಿದವರು. ಪ್ರೇಮ ಬಲದ ಸಮಯವೇ ಪ್ರೇಮ, ಈ ಪ್ರೀತಿಯಲು ಈ ಲೋಕದಲ್ಲೂ ಹೆಸರುವುದು ಪ್ರೇಮ, ಹೆಸರುವುದು ಪ್ರೇಮ. ಪ್ರೇಮ ಬರಹ ಕೋಟಿ ಬರಹ, ಪ್ರೇಮ ಬರಹ ಸಾಗರಿಯೇ ಸಾಗರಿಯೇ ಸುಂದರಿಯೇ ಸುಂದರಿಯೇ. ಆಹ ಹೃದಯದಿಲ್ಲನ ಬರೆದಾಯ್ತು, ಆಹ ಮನಸ್ಸು ದಿಲ್ಲನ ಬರೆದಾಯ್ತು. ಲಘು ಲಘು ಅಂತಾಳೆ ಲಘು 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 ಅಂತಾಳೆ ಲಘು ಲಘು ಲಘು. ಸಾಗರಿಯೇ ಸಾಗರಿಯೇ ಸುಂದರಿಯೇ ಸುಂದರಿಯೇ.
Sir.
Bharat, ಈಗ್ಲಾದ್ರೂ ನಿಮ್ಮ ಮನಸ್ಸಿನ ಆಸೆ ತೀರಿತಾ?
My dear sweetheart, ನೀನು ನನ್ನ ಉಸಿರು. ಈ ಉಸಿರು ಆದರೂ ಮರೆಯಲ್ಲ ನಿನ್ನ ಹೆಸರು. ರೇವತಿ, ನಡು ಊರಾಗ ಕಡೆದರ ಕಡಿಲಿ ತರ್ತನ ಬಿಡುದಿಲ್ಲ. ನಿಮ್ಮಪ್ಪ ಡಾನಲ್ಲ, ನಾ ತಿಳಿದಂಗ ಆಗರಿಲ್ಲ.
ನಡುವಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಜಾತಿಯ ಮಗನಲ್ಲ, ತಿಳಿದಂಗಾಗಲಿಲ್ಲ, ನಿಮ್ಮಪ್ಪನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಇತರ ಜಾತಿಯ ಮಗಲ್ಲ.
ರಿಂಗ ರಿಂಗ ಕಿವಿಯಾನ ಜಮಕೆ, ಎಲ್ಲರ ತಂದೆಯ ಹುಡುಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗು ಕಾಣುವಾಕಿ.
ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರಾಗಿ ಮಾಯೆ, ಗಾಂಧಾರಿಯಂತೆ ಕಣ್ಣುತ್ತಿ ಹೊಂಗನ ಸರಸು ಛಾಯೆ. ಮಂದಹಾಸ ಅಹಗಲುವೆ ರಾವಣವಾಸ ಮುದ್ದಾದ ಈ ಮಾಯಾಗಿ ಮೋಹನಿ ಸಾರಂಗೆ ಸೋಕೆ ಗುಳು ಸುಗುವಗ ಸೋಕೆ. ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರಾಗಿ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಛಾಯೆ.
ನನ್ನ ನೀ ಕಾಮಿಡಿಕಿನ್ ಮಾಡ್ಯಾನ?
My dear sweetheart, ನೀನು ನನ್ನ ಉಸಿರು. ಈ ಉಸಿರು ಆದರೂ ಮರೆಯಲ್ಲ ನಿನ್ನ ಹೆಸರು. ನನಗೆ ಸ್ವಲ್ಪ ಕೆಲಸ ಇದೆ ರೇವತಿ, ಮತ್ತೆ ಮೀಟಾಗೋಣ, ಬರ್ತೀನಿ. Take care, bye.
ಬಾಯ್. ಹೋಗು ಭರತ್, ಹೋಗು. ಇನ್ನು ಮುಂದೆ ಇದೆ ನಿನಗೆ ಮಾರಿ ಹಬ್ಬ. ನೋಡು, ಇನ್ ಮೇಲೆ ನಿನಗೆ ಪ್ರೀತಿಯ ಬಲೆ ಬೀಸಿ ನಿಮ್ಮ ಮನೆತನ ಒಡೆಯದಿದ್ರೆ ನನ್ನ ಹೆಸರು ರಾಪುವಾಗ ರೇವತಿನೇ ಅಲ್ಲ. ಆವಾಗ್ಲೇ ನಮ್ಮ ಅಣ್ಣನ ಬಡ್ದಿದ್ದು ನಾನು ತೀರುವುದು.
ಕಾನದ ಕಡಲಿಗೆ ಹಂಬಲಿಸಿದೆ ಮನ. ಕೆಂಟುಟಿಯ ಪಕ್ಕದಲ್ಲಿ ಮುತ್ತಿನ ಸೇಚನೆ ನಡೆದ ಮನಸ್ಸಿಗೆ ಏನು ಒಂಥರ ರೋಮಾಂಚನ.
ಹಲೋ ಮಿಸ್ಟರ್, ನಾನು ಈ ಊರಿನ ಅಗರ್ಭ ಶ್ರೀಮಂತಿ ರಂಗೇಗೌಡನ ತಂಗಿ ರೇವತಿ. ನನ್ನ ಹೆಸರು ಕೇಳಿದ್ರೇನೆ ಗಡ ಗಡನೆ ನಡುತ್ತಾರೆ. ಅಂತದ್ರಲ್ಲಿ ನೀನು ನನ್ನ ಎದುರಿಗೆ ನಿಂತು ಮಾತಾಡ್ತಾ ಇದೀಯಾ? ಈ ರ್ಯಾಫ್ ಆಫ್ ರೇವತಿ ಅಂದ್ರೆ ಬೆಂಕಿ ಇದ್ದ ಹಾಗೆ. ನೋಡು, ಸುಟ್ಟು ಸುಟ್ಟು ಭಸ್ಮ ಆಗ್ತೀಯಾ. ಸುಮ್ನೆ ಬಂದ ದಾರಿಯಿಂದ ತಿರುಗಿ ಹೋಗು.
ಅಚ್ಚ, ಏ ನೆರೆಮಣಿ, ದಾರಿಯಲ್ಲಿ ಒಂಟೆಗೆ ಸಿಕ್ಕ ನಿನ್ನ ಮೇಲೆ ನನ್ನ ಕಾಮದ ಅಂಟೆಯನ್ನು ಹೂಡಿ ನಿನ್ನಂತ ತುಂಟ ಹುಡುಗಿಯನ್ನು ಆಟಿ ಮಾಡಲು ಬಂದಿರುವ ಚತುರ ಚಾನಿಕ ಬಂಕರ್ ತುಂಡ.
ಏ ನಾಮರ್ದ, ಪರಸ್ತ್ರೀಯರ ಹೆಣ್ಣು ಮಕ್ಕಳಂದ್ರೆ ಆಟದ ಬೊಂಬೆ ಅಂತ ತಿಳಿದುಕೊಂಡಿದ್ಯಾ? ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಬಂದ ದಾರಿಗೆ ಸುಂಕವಿಲ್ದೆ ಹೊರಟು ಹೋಗು ಇಲ್ಲಿಂದ.
ಮಹಾಪ್ರತಿವತಿ ಅಂತೆ ಪೋಜ್ ಕೊಡುವ ಹರಿಯದ ಹೆಣ್ಣನ್ನೇ ಬಿಟ್ಟಿಲ್ಲ. ಇನ್ನ ರಸ ಪೂರ್ತಿವಾಗಿ ಬೆಳೆದು ನಿಂತಿರುವ ಹೆಣ್ಣು ನೀನು. ನಿನ್ನ ಬಿಡ್ತೀನ ರೇವತಿ? ನಿನ್ನ ಶೀಲ ಸೆಳೆದು ಮಾನ ಕಳೆದ ಬಿಡುವೆ.
ನಾರಿಯರ ಹಿಂದೆ ನಾಯಿ ಅಂತ ಅಲಿಯುವ ನಾಲಾಯಕ ನನ್ನ ಮಗನೇ, ಇಷ್ಟೇ ಸಾಕ, ಇನ್ನು ಬೇಕಾ?
ಏ ರೇವತಿ, ಯಾವ ಕೆನ್ನಿಗೆ ಹೊಡೆದೆಯೋ ಅದೇ ಕೆನ್ನಿಗೆ ಬಂದು ಮುತ್ತು ಕೊಟ್ರೆ ಸರಿ, ಇಲ್ಲವಾದ್ರೆ ಇದೇ ಕಾಮದ ಗಂಡು ಹುಲಿಯಿಂದ ನಿನ್ನ ಪ್ರಾಯ ಮಾಯವಾಗಿ ನಿನ್ನ ಯೌವನ ಮೇಲೆ ಹೊಸ ಗಾಯವಾಯಿತು, ಬಲಿ ಎಚ್ಚರ.
ಇಲ್ಲ ಅಂದ್ರ ಏನ್ ಮಾಡ್ತೀಯ? ಹೊಡಿತೀಯ, ಕಟ್ ಹಾಕ್ತೀಯ, ಇಲ್ಲ ರೇಪ್ ಮಾಡ್ತೀಯ? ಇಂಥವ್ನೆಲ್ಲ ಎಷ್ಟ್ ನೋಡಿಲ್ಲ ನನ್ನ ಲೈಫ್ ನಲ್ಲಿ.
ರೇಪ್? ಲೇ ರೇವತಿ, ನೀನಾಗಿ ಒಲಿದು ಬಂದು ನನ್ನ ಕೆನ್ನಿಗೆ ಮುತ್ತು ಕೊಟ್ರೆ ಸರಿ, ನಾನು ನಿನ್ನ ಮೇಲೆ ಬಿದ್ದು ಅದೇ ಮುತ್ತನ್ನು ಕಿತ್ತಿಸ್ಕೊಳ್ಳಲು ಪ್ರಯತ್ನಿಸಿದ್ರೆ ನೀನು ರೇಪು. ಒಂಬತ್ತು ತಿಂಗಳು ಒಂಬತ್ತು ದಿನಗಳು ಕಳೆದ್ರೆ ಸಾಕು, ನಿನ್ನ ಉತ್ಪತ್ತಿ ಬರುವುದು ನಿನ್ನ ಹೊಟ್ಟೆಲು ದೊಡ್ಡ ಪಾಪು.
ಪ್ಲೀಸ್ ವಕ್ರತುಂಡ, ನನ್ನನ್ನೇನು ಮಾಡಬೇಡ. ದಯವಿಟ್ಟು ನನ್ನ ಶೀಲವನ್ನು ಹಾಳು ಮಾಡಬೇಡ. ದಯವಿಟ್ಟು ನನ್ನ ಬಿಟ್ಬಿಡು.
ಲೇ ಹಗ್ಗದ ಅರಸನಿಗೆ ಬಗ್ಗದ ರೇವತಿ, ನಿನ್ನ ಕೈ ಕಾಲುಗಳಿಗೆ ಹಗ್ಗವನ್ನು ಕಟ್ಟಿ ಬಲು ಹಿಗ್ಗಿನಿಂದ ನಿನ್ನ ಯೌವನ ಶಿವಿ ಶೀಲ ಸುಖವನ್ನು ಉಂಡು ಮೈಗೆಂತೆ ಇರುವ ಕುಗ್ಗಿ ಹೋಗುವಂತ ಮಾಡುತ್ತಾನೆ ಈ ಕಾಮರಾಜ್ ವಕ್ರತುಂಡ.
ನೋಡು ನೋಡು, ನನ್ನ ಮೇಲೆ ಕಣ್ಣಿಟ್ಟು ಎಷ್ಟೋ ಜನ ಅವರ ಕಣ್ಣಿಲ್ದೇನೆ ಹೋಗಿದ್ದಾರೆ. ಅಂತದ್ರಲ್ಲಿ ನೀನು ನನ್ನ ಮೇಲೆ ಕಣ್ಣಿಟ್ಟಿಯಲ್ಲ, ನಿನ್ನದೇನಾಗುವುದೆಂದು ನೀನೇ ಅರ್ಥ ಮಾಡ್ಕೋ.
ನಾನೇ ಸೀತೆ ಅಂತ ಪೋಜ್ ಕೊಡೋ ಹರಿಯದ ಹೆಣ್ಣೇ ಬಿಟ್ಟಿಲ್ಲ. ಬಿಡಿ ಹಾಕುವ ಮಿಟಿಕ್ಲಾಡಿ ಹೆಣ್ಣು ನೀನು, ನಿನ್ನ ಬಿಡ್ತೀನ ರೇವತಿ? ನಿನ್ನ ಶೀಲ ಸೆಳೆದು ಮಾನ ಕಳೆದ ಬಿಡುವೆ.
ಏ ವಕ್ರತುಂಡ, ಈ ಹೆಣ್ಣು ಕಣ್ಣು ಬಿಟ್ರೆ ಕೈಲಾಸ, ಕೈ ಬಿಟ್ರೆ ವನವಾಸ.
ಮುಗಿ ಮುಗಿತೋ ನಿನ್ನ ಶೀಲದ ಕತೆ.
ನವೀನ ಕಾಮಕ ವಕ್ರತುಂಡ. ಈ ಶ್ರೀರಾಮ ಕೆಂಡ ಮಂಡಲಾಗುವ ಮುನ್ನ ಆ ಬಾಲೆಯ ಕೈ ಬಿಡು. ಬಿಡದ ನಿನ್ನ ಚಟಾಣ ಹೆಚ್ಚೆಂದು ಹಾರಾಡಿದರೆ ಇದೇ ಪುಂಡ ಪರಶುರಾಮನ ಕೊಡಲಿಯಿಂದ ಹಾರುವುದು ಮಗನ ನಿನ್ನ ರುಂಡ.
ಓ ಸತ್ಯ ಶಿರೋಮಣಿ ಮಾತೆ, ನಿನ್ನ ಕಾಪಾಡಲು ಹನುಮ ಬರ್ತಾನೆಂದರೆ ಈ ಯಾವ ರಾಮ ಬಂದನಲ್ಲ ಅಲೇ ರಾಮ, ಈ ಹೆಣ್ಣಿನ ಯೌವನ ಉಣ್ಣುದೇ ನನ್ನ ನೇಮ, ನಿಲ್ಲಿಸಿದಿರೋ ನನ್ನ ಕಾಮ, ನನ್ನ ಕೆಣಕಿ ಕದನಕ್ಕೆ ನಿಂತರೆ ನೀನು ಇಲ್ಲೇ ನಿರ್ನಾಮ.
ಇವನ ಭಕ್ತಿಯಲ್ಲಿ ಶ್ರೀರಾಮ, ಶಕ್ತಿಯಲ್ಲಿ ಹನುಮ, ಯುದ್ಧಕ್ಕಂತ ಎದುರು ನಿಂತ್ರೆ ಬಲ ಭೀಮಾಗಿ ಬಂದಿರುವೆ ನಿನ್ನ ಪಾಲಿನ ಯಮ. ಗಂಡು ಕೊಡಲಿ ಹಿಡಿದ ಪುಂಡ ಪರಶುರಾಮ.
ಹಣ್ಣು ಹೆಣ್ಣು ಇವೆರಡು ನನ್ನ ಕಣ್ಣಿಗೆ ಬಿದ್ದರೆ ತಿಂದ ಬಿಟ್ಟಿಲ್ಲ ಈ ವಕ್ರ ತೊಂಡ. ಈ ಪರಮ ಸುಂದರಿ ಯೌವನ ಹೀರಿದಾಗುವುದೇ ನನಗೆ ಪರಮಾನಂದ. ತುಂಬಿ ಹೂವಿನ ಮೇಲೆ ಕುಳಿತರೆ ಹೀರಿದ ಬಿಟ್ಟಿಲ್ಲ ಮಕ್ಕರೆಂದ.
ನೋಡು ವಕ್ರತುಂಡ, ಹೆಣ್ಣಿಗೆ ಸ್ಥಾನಮಾನ ಕೊಟ್ಟ ಪುಣ್ಯ ಭಾರತ ದೇಶ ನಮ್ಮದು. ಹೇಮರೆಡ್ಡಿ ಮಲ್ಲಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ, ಸತ್ಯವಾನ ಸಾವಿತ್ರಿ, ಅಕ್ಕ ಮಹಾದೇವಿ ಜನಿಸಿದ ಪುಣ್ಯ ಭೂಮಿ ಇದು.
ಶ್ರೀರಾಮ, ಈ ಪುಂಡನನ್ನು ಹಾಗೆ ಬಿಡಬೇಡ. ಆ ನಿನ್ನ ಕಂಡುಗೊಡ್ಲೆಯಿಂದ ಇವನ ರುಂಡವನ್ನು ಇವನ ರುಂಡವನ್ನು ಹಾರಿಸಿಬಿಡು.
ಲೇ ಬಿದ್ರೆ ಸೋಮನ ಸೈಡ್ ಸೈಡ್ ನಿಂತ್ಕೋ. ಏನಾದ್ರೆ ನೀನು ಕತ್ರಿ ಬುದ್ಧಿ ತೋರಿಸಿದ್ಯೋ ನಿನ್ನ ಯವನ ಜೊತೆ ನಿನ್ನ ಲೈಫ್ ಲೈಫ್ ಕತ್ರಿ ಹಾಕಬೇಕಾಗಿದೆ, ಎಚ್ಚರ.
ಥೂ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗುದಿಲ್ವಾ? ನಿನ್ನ ಹೇಸಿ ಜನ್ಮಕ್ಕೆ. ಹಂದಿಗೆ ಹಳಸಿದ ಅನ್ನ ಇಟ್ರು ಅದು ಹೇಸಿಗೆ ತಿನ್ನದೆ ಬಿಟ್ಟಿತೆ.
ಈ ವಕ್ಕರ್ ತೊಂಡ ಬಡವರ ರಕ್ತ ಕುಡಿಯುವ ರಕ್ತ ಪಿಚಾಸುದಾನ. ನನ್ನ ಒಂದು ತೊಟ್ಟ ರಕ್ತ ಈ ಭೂಮಿಗೆ ಬಿದ್ರೆ ಸಾಕು, ನನ್ನಂತ ಸಾವಿರಾರು ವೀರ ಹುಲಿಗಳು ಹುಟ್ಟಿ ಬರುತ್ತಾರೆ.
ನಿನ್ನಂತ ದುಷ್ಟ ರಾಕ್ಷಸರ ಸಂಹಾರಕ್ಕಾಗಿಯೇ ಈ ಶ್ರೀರಾಮ ಹುಟ್ಟಿದ್ದು. ಲೇ ಕೊಬ್ಬಿದ ಕುನ್ನಿ, ಈ ಶ್ರೀರಾಮನಿಗೆ ತಬ್ಬಿಬ್ಬಾಗಿ ಮಾತನಾಡುವ ನಿನ್ನ ಕಾಮದ ಮಬ್ಬು ಇಳಿಸಿ ನಿನ್ನ ದೇಹ ಇಬ್ಬಾಗ ಮಾಡಿ ಸೀಳಿ ಬಿಡುವೆ.
ನನ್ನ ಸೈನ್ಯದ ಸಿಂಹದ ಮರಿಗಳು ಹಿಂಡಾಗಿ ಬಂದು ನಿನ್ನ ತೊಂಡ ತುಂಡಾಗಿ ಕತ್ತರಿಸಿ ನಿನ್ನ ಎದೆಯನ್ನು ಸೀಳಿ ನಿನ್ನ ಬಿಸಿ ರಕ್ತವನ್ನು ಘಟಘಟನೆ ಕುಡಿದು ಬಿಡುತ್ತಾರೆ.
ನೋಡು, ನನ್ನ ಕೈಯಲ್ಲಿ ಫಳಫಳನೆ ಹೊಳೆಯುತ್ತಿರೋ ಪುಣ್ಯಗೊಡಲಿ. ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ನಾನ್ ನಿನ್ನ ಪುಟ್ಟಗೋಸಿ ಗ್ಯಾಂಗಿಗೆ ಹೆದರ್ತೀನ? ಸಮರ ಸಾರಿ ನಿಂತ್ರೆ ನಿನ್ನ ಸಂಹಾರ ಶತಸಿದ್ಧ.
ಅದೇ ಚಿಗುರ ಬಿಸಿ ಹುಡುಗ, ಬೆಂಕಿ ತರ ಎಗಿರಿ ಮೇ ಮ್ಯಾಲೆ ಬಂದ್ರೆ ನಿನ್ನ ಪಗರು ಇಳಿಸಿ ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿ ಬಿಡುತ್ತೇನೆ.
ಗರಡಿ ಮನೆಯಲ್ಲಿ ತಾಲೀಮ್ ಮಾಡಿದ ಕುಸ್ತಿ ಗಡಿದು ಮೊಟ್ಟಿ ನಡು ಘಟಪ್ರಭಾ ತೀರದ ಘಟ ಸರ್ಪ, ಗಂಡು ಮೆಟ್ಟಿದ ನಾಡಿನ ಗಂಡದನ ಈ ಪುಂಡ ಪ್ರಚಂಡ ಪರಶುರಾಮ.
ರೇವತಿ, ಶ್ರೀರಾಮ ಬಂದನಂತ ನನ್ನ ಕೆಲಸ ಅರ್ಧಕ್ಕೆ ನಿಂತಿತ್ತು. ನೆಕ್ಸ್ಟ್ ವರ್ಷದಲ್ಲಿ ನಿನ್ನ ಯಾವನ್ ಮುಕ್ ಮಾಡ್ಲೇ ಬಿಡ್ಲಾರ ಈ ವಾಕ್ಯ ಬರ್ತೀನಿ ಚೆಲ್ವಿ.
ಹೋಗೋ ಚಾಂಡಾಲ, ಹೋಗು. ಹೋಗು. ಶ್ರೀರಾಮ, ನೀನು ನನ್ನ ಶೀಲವನ್ನು ಶ್ರೀರಾಮಚಂದ್ರನಾಗೆ ಬಂದು ಕಾಪಾಡಿದೀಯಾ. ನಿನ್ನನ್ನು ನಾನೆಂದಿಗೂ ಮರೆಯೋದಿಲ್ಲ.
ಹಾಗೆಲ್ಲ ಹೇಳಬೇಡ ರೇವತಿ, ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ. ಇನ್ನು ಮುಂದೆ ನೀವು ಸ್ವಲ್ಪ ಹುಷಾರಾಗಿರಿ.
ಗಂಡದೆ ಗಂಡಂದ್ರೆ ನೀವೇ ನೋಡಿ. ಈ ನಿಮ್ಮ ಸೀದಾಸಾದ ಮನಸ್ಸಿಗೆ ನಾನು ಫಿದಾ ಆಗಿದ್ದೇನೆ. ನನ್ನ
ಬೇಡ ರೇವತಿ, ಶ್ರೀಮಂತರ ಸವಾಸ ಬೆಂಕಿ ಜೊತೆಗೆ ಸರ್ಸ. ನೀವು ಯಾವಾಗ ಬಡ ಹುಡುಗರ ಸುಡ್ತೀರಿ ಒಂದು ಗೊತ್ತಾಗೋದಿಲ್ಲ. ನನಗೆ ಪ್ರೀತಿ ಪಾಶ ಹಾಕದೆ ನನ್ನನ್ನು ಬಿಟ್ಟು ಬಿಡು.
ನೋಡು, ಹಾಗೆಲ್ಲ ಮಾತನಾಡ್ಬೇಡ. ನಾನು ನಿನ್ನ ಪ್ರಾಣಕ್ಕಿಂತ ಜಾಸ್ತಿನೇ ಪ್ರೀತಿಸ್ತಾ ಇದ್ದೀನಿ. I love you. I
ಜೊತೆಯಾಗಿ ಹಿತವಾಗಿ ಸೇರಿ ನೆಲವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನೆಲವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಗುಣ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ತೋರಿದಲವ ತೋರು ನುಡುವ. ಪಾಪನ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿ. ಗೋವಿಂದನ ಬೀಗ ಶಂಕರನ ಎದುರಲ್ಲಿ, ಈ ಸಂಜೆ ನಲ್ಲಿ ಶಂಕರನ ಎದುರಲ್ಲಿ ಇಂಪಾಗಿ ನಡೆಯುವ ನಮ್ಮ ಪ್ರಿಯ ಮಧುರಗಾನ, ನಮ್ಮ ಪ್ರಿಯ ಮಧುರಗಾನ, ನಿನ್ನ ಬಿಡಲಾರೆ ನಾನೆಂದು.